ನಮಸ್ಕಾರ. ಹೆಂಡತಿಯನ್ನ ರಾಣಿ ಥರ ನೋಡಿಕೊಳ್ಳುವ ಏಕೈಕ ರಾಶಿ ನಕ್ಷತ್ರದ ಗಂಡಸರು ಯಾರ್ಯಾರು? ಯಾವ ರಾಶಿ ನಕ್ಷತ್ರದ ಗಂಡು ಮಕ್ಕಳು, ಗಂಡಸರು ಹೆಂಡತಿನ ರಾಣಿ ಥರ ನೋಡ್ಕೊತಾರೆ? ಖಂಡಿತವಾಗ್ಲೂ ಹೇಳ್ತಾ ಹೋಗ್ತೀನಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ರಾಶಿ ನಕ್ಷತ್ರದ ಗಂಡು ಮಕ್ಕಳೇ ಅಷ್ಟೇ ಹೆಂಡ್ತಿನ ಭಾಳ ಚೆನ್ನಾಗಿ ನೋಡ್ಕೊತಾರೆ, ಎಕ್ಸಲೆಂಟಾಗಿ ನೋಡ್ಕೊತಾರೆ. ಕೇಳಿದ್ದೆಲ್ಲ ಕೊಡಿಸ್ತಾರೆ, ಕೇಳಿದ ಕಡೆ ಕರ್ಕೊಂಡು ಹೋಗ್ತಾರೆ. ಟೂರು, ಪಿಕ್ನಿಕ್ಕು, ರೆಸಾರ್ಟು, ಎಲ್ಲ ಕಡೆ, ಮನೆ, ಸೈಟು, ಮನೆ, ಭೂಮಿ, ಎಲ್ಲ ಕಾರು, ಒಳ್ಳೆ ಫೀಲ್ಡಲ್ಲೂ ಇರ್ತಾರೆ ಇವರು, ಚೆನ್ನಾಗಿ ಅರ್ನು ಮಾಡ್ತಿರ್ತಾರೆ. ಹೆಂಡ್ತಿನ ಚೆನ್ನಾಗಿ ರಾಣಿ ಥರ ನೋಡಿಕೊಳ್ಳುವ ಏಕೈಕ ಗಂಡು ಮಕ್ಕಳ ರಾಶಿ ನಕ್ಷತ್ರ ಯಾವುದಪ್ಪ ಅಂತಂದರೆ, ಎಸ್, ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ, ಕಟಕ ರಾಶಿ ಪುನರ್ವಸು ನಕ್ಷತ್ರದ ಗಂಡು ಮಕ್ಕಳು ಹೆಂಡತಿನ ಎಕ್ಸಲೆಂಟಾಗಿ ನೋಡ್ಕೊತಾರೆ, ತುಂಬ ಪ್ರೀತಿಸ್ತಾರೆ, ತುಂಬ ಚೆನ್ನಾಗಿ ನೋಡ್ಕೊತಾರೆ. ನೂರಕ್ಕೆ ಒಂದು ten percent of the peoples, ನೂರಕ್ಕೆ ten percent of the peoples, especially ಈ ರಾಶಿ ನಕ್ಷತ್ರದ ಗಂಡು ಮಕ್ಕಳು ನಿಮಗೆ ಗಂಡನಾಗಿ ಇದ್ದರೆ ನೀವೇ ಅದೃಷ್ಟವಂತರು. ಅರ್ಥ ಮಾಡ್ಕೊಳ್ಳಿ. ಈ ಜ್ಯೋತಿಷ್ಯ ಏನು ಗೈಡೆನ್ಸ್ ಮಾಡೋದು, ಮಾರ್ಗದರ್ಶನ ಮಾಡೋದಷ್ಟೇ. ಈ ರಾಶಿ ನಕ್ಷತ್ರದವ್ರಿಗೆ ಈ ರಾಶಿ ನಕ್ಷತ್ರದ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಕಂಪ್ಯಾಟಬಿಲಿಟಿ ಚೆನ್ನಾಗಿರುತ್ತೆ ಅಂತ. ಅದರಲ್ಲೂ ಈ ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರದ ಗಂಡು ಮಕ್ಕಳಿಗೆ ಯಾವುದೇ ಲಗ್ನದಲ್ಲಿ ಹುಟ್ಟಿರಲಿ, ಯಾವುದೇ ತಿಥಿ, ಯೋಗ, ಕರಣ, ಪಾದದಲ್ಲಿ ಹುಟ್ಟಿರಲಿ, ಎಸ್ಪೆಷಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ, ಜೊತೆಗೆ ನಾಲ್ಕನೇ ಮನೆ ಬಂದಿದ್ದರೆ ಮಾತ್ರ ಎಕ್ಸಲೆಂಟ್, ಎಕ್ಸಲೆಂಟು. ದುಡ್ಡು ಕಾಸು ವಿಚಾರದಲ್ಲೂ ಎಕ್ಸಲೆಂಟಾಗಿರ್ತಾರೆ, ಆಸ್ತಿಗಳು ಚೆನ್ನಾಗಿ ಮಾಡಿರ್ತಾರೆ, ಪ್ರಾಪರ್ಟಿಗಳು ಚೆನ್ನಾಗಿ ಮಾಡಿರ್ತಾರೆ, ಹೆಂಡ್ತಿನೂ ಚೆನ್ನಾಗಿ ನೋಡ್ಕೊತಾರೆ, ಹೆಂಡ್ತಿ ಮನೆ ಕಡೆಯವ್ರನ್ನೂ ಚೆನ್ನಾಗಿ ನೋಡ್ಕೊತಾರೆ. ಇವತ್ತು ಆ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಹೆಂಡ್ತಿ ಮನೆ ಕಡೆಯವ್ರನ್ನೂ ಚೆನ್ನಾಗಿ ನೋಡ್ಕೊಬೇಕು, ನಮ್ಮ ಅಪ್ಪ ಅಮ್ಮನಿಗೂ ಸಪೋರ್ಟ್ ಮಾಡಬೇಕು, ನನ್ನ ಅಕ್ಕ ತಂಗಿಗೆ ಅಣ್ಣ ತಮ್ಮನಿಗೂ ಸಪೋರ್ಟ್ ಮಾಡಬೇಕಂತ ಸ್ವಲ್ಪ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಈಗಿನ ಕಲಿಯುಗ ಅಲ್ವಾ ಇದು. ಹಂಗಾಗಿ ಈ ಒಂದು ಫುಲ್ಫಿಲ್ ಮಾಡೋ ಅಂತ ಏಕೈಕ ರಾಶಿ ನಕ್ಷತ್ರದ ಗಂಡಸರು ಯಾರ್ಯಾರಪ್ಪ ಅಂತಂದರೆ, ಎಸ್, ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರದ ಗಂಡು ಮಕ್ಕಳು, ಕಟಕ ರಾಶಿ ಪುನರ್ವಸು ನಕ್ಷತ್ರದ ಗಂಡು ಮಕ್ಕಳು ಖಂಡಿತವಾಗ್ಲೂ ಹೆಂಡ್ತಿನ ರಾಣಿ ಥರ ನೋಡ್ಕೊಂಡೇ ನೋಡ್ಕೊತಾರೆ. ನೂರಕ್ಕೆ ten percent of the peoples.
ಗೊತ್ತಾಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಜ್ಯೋತಿಷ್ಯ ಅನ್ನೋದು ಉಪ್ಪಿನಕಾಯಿ ಇದ್ದಂಗೆ. ಜ್ಯೋತಿಷ್ಯ ನಲವತ್ತು ಪರ್ಸೆಂಟ್ ವರ್ಕ್ ಆದರೆ ಇನ್ನು ಅರುವತ್ತು ಪರ್ಸೆಂಟು ನಿಮ್ಮ ಕೈನಲ್ಲಿರುತ್ತೆ. ಮದುವೆ ಮಾಡ್ಕೊಳೋರು ನೀವೇ, ಜಗಳ ಆಡೋರು ನೀವೇ, ಡೈವರ್ಸ್ ಮಾಡ್ಕೊಳೋರು ನೀವೇ, ಕೋರ್ಟ್ಗೆ ಹೋಗೋರು ನೀವೇ, ಕಾಂಪ್ರಮೈಸ್ ಆಗೋರು ನೀವೇ. ಹಾಗಾಗಿ ನಿಮಗೆ ನೀವೇ ಜ್ಯೋತಿಷಿಗಳಾಗಬೇಕಷ್ಟೇ ಹೊರತು ಜ್ಯೋತಿಷಿಗಳು ಯಾರು ಪವಾಡ ಪುರುಷರಲ್ಲ, ಯಾರು ಪವಾಡ ಮಾಡೋರಲ್ಲ, ಯಾರೂ ದೇವರಲ್ಲ, ಗೈಡೆನ್ಸ್ ಅಷ್ಟೇ. ನಲವತ್ತು ಪರ್ಸೆಂಟು ಜ್ಯೋತಿಷ್ಯ ವರ್ಕ್ ಆದರೆ ಇನ್ನು ಅರವತ್ತು ಪರ್ಸೆಂಟು ನಿಮ್ಮ ಕೈನಲ್ಲಿರುತ್ತೆ. ನೀವು common sense, sixth sense, life style ಬದಲಾವಣೆ ಮಾಡ್ಕೊಬೇಕು. ತಾಳ್ಮೆ ಸಮಾಧಾನಗಳಿರಬೇಕು, ಜೀವನ ನಡೆಸ್ಕೊಂಡು ಹೋಗಬೇಕು. ನಿಮ್ಮಲ್ಲಿ ನಿಮಗೆ ನಂಬಿಕೆ ಇರಬೇಕು ಮೊದಲು, ಆವಾಗ ಜೀವನ ಚೆನ್ನಾಗಿರುತ್ತೆ. ಪ್ರೀತಿಸ್ಬೇಕು, ಗಂಡನ್ನ ಹೆಂಡ್ತಿ ಪ್ರೀತಿಸ್ಬೇಕು, ಹೆಂಡ್ತಿ ಗಂಡನ್ನ ಪ್ರೀತಿಸ್ಬೇಕು. ಯಾವುದೇ ಕಾರಣಕ್ಕೂ ಇಬ್ಬರು ಬಿಟ್ಕೊಡಬಾರ್ದು. ಆವಾಗ ಸಂಸಾರದ ಜೀವನ ಎಕ್ಸಲೆಂಟ್ ಆಗಿರುತ್ತೆ. ದುಡ್ಡಿನ ಆಸೆ ಇರಬೇಕು, ಆಸ್ತಿಗಳ ಆಸೆ ಇರಬೇಕು, ಎಷ್ಟಿರಬೇಕು ಅಷ್ಟಿರಬೇಕು. ಅನಾರೋಗ್ಯ ಬಂದಾಗ ಮಾತ್ರ ಆರೋಗ್ಯದ ಬೆಲೆ ಏನು ಅಂತ ಗೊತ್ತಾಗುತ್ತೆ. ದುಡ್ಡಿನ ಸಮಸ್ಯೆ ಬಂದಾಗ ಬ್ಯಾಂಕಲ್ಲಿ, ವೆನಿಟಿ ಬ್ಯಾಗಲ್ಲಿ, ಕ್ಯಾಶ್ ಬಾಕ್ಸು, ಗಲ್ಲಾ ಪೆಟ್ಟಿಗೆ, ಜೇಬು, ಪರ್ಸು, ವೆನಿಟಿ ಬ್ಯಾಗಲ್ಲಿ ಐನೂರು ರೂಪಾಯಿ ನೋಟುಗಳು ಖಾಲಿ ಆದರೆ, ಸಮಸ್ಯೆಗಳು ಬಂದರೆ ದುಡ್ಡಿನ ಬೆಲೆ ಗೊತ್ತಾಗುತ್ತೆ. ಗಂಡನ್ನ ಕಳ್ಕೊಂಡ್ರೆ ಗಂಡನ ಬೆಲೆ ಗೊತ್ತಾಗುತ್ತೆ. ಹೆಂಡತಿನ ಕಳ್ಕೊಂಡಾಗ ಹೆಂಡತಿ ಬೆಲೆ ನಿಜವಾಗ್ಲೂ ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ನಿಮಗೆ ನೀವೇ ಜ್ಯೋತಿಷ್ಯಗಳಾಗ್ರಿ. ನಮಸ್ಕಾರ.